ಕೇಂದ್ರ ಕಚೇರಿಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಆದ ಸುಲೇಮಾನ್ ಎಂ ಜಮಾದಾರ್ ರವರ ನೇತೃತ್ವದಲ್ಲಿ ಎಸ್ಎಂಜೆ ಮಾನವ ಹಕ್ಕುಗಳ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನೆಂದರೆ, ಜನರಲ್ಲಿ ಮಾನವ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಿ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡದೆ ಮಾನವ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಶ್ರಾವಣ್ ಮಾರುತಿ ಕಂಬಾಳೆ, ರಾಷ್ಟ್ರ ಪ್ರಧಾನ ಕಾರ್ಯದರ್ಶಿ ಯಾಸ್ಮಿನ್ ಎನ್ ಅರಳಿಕಟ್ಟಿ, ಮಹಿಳಾ ರಾಷ್ಟ್ರೀಯ ಅಧ್ಯಕ್ಷರು ಶೌಕತ್ ಅಲಿ ಪಿರಿಜಾದೆ, ಕಿತ್ತೂರು ರೀನಾ ಅಧ್ಯಕ್ಷರು ಮೆಹಬೂಬ್ ನೇಸರ್ಗಿ, ಶಾನವಾಜ್ ನಿಶಾಂದರ್ ಸಲಹೆಗಾರರು ಜಾವಿದ್ ರಬಕವಿ, ಜಾವಿದ್ ಮೊಗಲ್ ಪಾಲ್ಗೊಂಡರು. ಈ ಕಾರ್ಯಕ್ರಮದಲ್ಲಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ 5 ಜನ ಸದಸ್ಯರನ್ನು ಆಯ್ಕೆ ಮಾಡಲಾಯಿತು. ಮೆಹಬೂಬ್ ಸುಬಾನಿ ತಾಲೂಕು ಅಧ್ಯಕ್ಷರು, ಮುಜಾಮಿಲ್ ಜತ್ತಿ ತಾಲೂಕು ಉಪಾಧ್ಯಕ್ಷರು, ಮೊಹಮ್ಮದ್ ಶಫಿ ಕಾರ್ಯದರ್ಶಿ, ದಾದಾಪೀರ್ ಖಾನ್ ಪ್ರಧಾನ ಕಾರ್ಯದರ್ಶಿ, ಹಜರತ್ ಉಮರ್ ಹುಬ್ಬಳ್ಳಿ ಸಲಹೆಗಾರರು. ಈ ಕಾರ್ಯಕ್ರಮದಲ್ಲಿ ಸುಲೇಮಾನ್ ಎಂ ಜಮಾದಾರ್ ಅವರು ಮಾನವ ಹಕ್ಕುಗಳಾದ ಸಮಾನತೆಯ ಹಕ್ಕು, ಶೋಷಣೆಯ ಹಕ್ಕು, ಶೈಕ್ಷಣಿಕ ಹಕ್ಕು, ಜೀವಿಸುವ ಹಕ್ಕು, ಸ್ವಾತಂತ್ರ್ಯದ ಹಕ್ಕುಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. Appu news Belagavi ಜಿಲ್ಲಾ ವರದಿಗಾರರು ಸುಲೇಮಾನ್ ಎಂ ಜಮಾದಾರ್.